ವಕ್ಫ್ ಬೋರ್ಡ್ ಅಧ್ಯಕ್ಷ ಸ್ಥಾನಕ್ಕೆ ಜಮೀರ್ ಆಪ್ತನ ನೇಮಕಕ್ಕೆ ಖರ್ಗೆ ವಿರೋಧ ಮಾಡಿದ್ರು. ಜಮೀರ್ ಎಷ್ಟೇ ಪಟ್ಟಿಡಿಲಿ, ರಾಜೀನಾಮೆ ಅಸ್ತ್ರ ಪ್ರಯೋಗ ಮಾಡ್ಲಿ, ಕ್ಯಾರೆ ಅಂದಿಲ್ಲ. ಹಾಗಾದ್ರೆ ಖರ್ಗೆ ಯಾಕೆ ವಿರೋಧ ಮಾಡಿದ್ರು? ಜಮೀರ್ ಆಪ್ತನ ವಿರುದ್ಧ ವಕ್ಫ್ ಆಸ್ತಿ ಕಬಳಿಕೆ ಆರೋಪ ಇದೆ. ಅನ್ವರ್ ಪಾಷಾ, ಇತ್ತೀಚೆಗೆ ಈ ಹೆಸರು ನೀವು ಕೇಳಿರ್ತೀರಿ. ಖಬ್ರಸ್ತಾನ್ ಜಾಗದಲ್ಲಿ ಜಮೀರ್ ಆಪ್ತ ಅನ್ವರ್ ಪಾಷಾ ಅಲ್ಲೊಂದು ಮಳಿಗೆ ಕಟ್ಟೋದಕ್ ಮುಂದಾದ್ರು ಅಂತ, ಒಂದು ಮುನ್ನೂರು ಅಂಗಡಿಗಳಿರುವಂತ ದೊಡ್ಡ ಮಳಿಗೆಯನ್ನ ಕಟ್ಟೋದಕ್ ಮುಂದಾಗಿದ್ದಾರೆ. ಅದ್ರ ವಿರುದ್ಧ ಮುಸ್ಲಿಂ ನಾಯಕರೇ ಪ್ರೊಟೆಸ್ಟ್ ನಡೆಸಿದ್ರು. ಅದೇ ಅನ್ವರ್ ಪಾಷಾ ಇವರು, ಅವರ ವಿರುದ್ಧ ಇರುವಂತ ಈ ಆರೋಪ ಮುಜುಗರ ತರತ್ತೆ ಒಂದ್ ವೇಳೆ ಇವರನ್ನ ಆಯ್ಕೆ ಮಾಡಿದ್ರೆ ಅಂತ ಖರ್ಗೆ ಈ ಹೆಸರನ್ನ ವಿರೋಧ ಮಾಡಿದ್ರು. ವಕ್ಫ್ ಆಸ್ತಿ ಕಬಳಿಕೆ ಆರೋಪ ಹೊತ್ತವರ ನೇಮಕದಿಂದ ಹಿನ್ನಡೆ ಆಗತ್ತೆ, ಮುಜುಗರ ತಪ್ಪಿಸೋದಕ್ಕೆ ಜಮೀರ್ ಆಪ್ತನ ನೇಮಕಕ್ಕೆ ಖರ್ಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಮಾಣಪ್ಪಾಡಿ ವರದಿಯಲ್ಲಿ ಅನ್ವರ್ ಪಾಷಾ ಬೆಂಬಲಿಗರ ಹೆಸರು ಕೂಡ ಇದೆ. ವಕ್ಫ್ ಆಸ್ತಿ ಕಬಳಿಕೆ ಆರೋಪ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಜಮೀರ್ ಅಹಮದ್ ಖಾನ್ಗೆ ಹೇಗಾಗಿದೆ ಅಂತ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ವಕ್ಫ್ ವಿಚಾರ ಆಗಿರ್ಬೋದು ಅಥವಾ ಮೀಸಲಾತಿ ವಿಚಾರ ಆಗಿರ್ಬೋದು, what ever it is, ತಾನ್ ಏನೋ ಒಂದು ಅಂದ್ಕೊಂಡು ನುಗ್ಗಿದ್ರೆ ಆ ಕೆಲಸ ಹಾಗೆ ಆಗತ್ತೆ ಅನ್ನೋ ಓವರ್ ಕಾನ್ಫಿಡೆನ್ಸ್ ಸಂಪುಟದಲ್ಲಿರೋ ಇನ್ನಿತರರಿಗೂ ಕೂಡ ಅಂತದ್ದೊಂದು ಆರೋಪ ಇತ್ತು. ಜಮೀರ್ ನುಗ್ಗಿದ್ರೆ ಮಾತ್ರ ಕೆಲಸ ಆಗತ್ತೆ, ನಾವೆಲ್ಲ ಹೇಳಿದ್ರೆ ಯಾಕಾಗಲ್ಲ ಅಂತ. ಈಗ ನೋಡಿದ್ರೆ ಆಗಿರೋ ಬೆಳವಣಿಗೆ ಜಮೀರ್ಗೆ ಬಹಳ ದೊಡ್ಡ ಹಿನ್ನಡೆ ಅಂತ ಅನ್ಸುತ್ತಾ?
ಸ್ವತಃ ಖಂಡಿತವಾಗ್ಲೂ ಕೂಡ ವಕ್ಫ್ ಏನು ಸಂಸ್ಥೆ ಇದೆ, ವಕ್ಫ್ಗೆ ಅಧ್ಯಕ್ಷತೆ ಮಾಡುವಂತ ವಿಚಾರದಲ್ಲಿ ಈಗ ಸಚಿವ ಜಮೀರ್ ಅಹಮದ್ಗೆ ದೊಡ್ಡ ಮಟ್ಟದ ಹಿನ್ನಡೆ ಆಗಿರುವಂತದ್ದು. ಯಾಕಂದ್ರೆ ವಕ್ಫ್ ಸಂಸ್ಥೆ ಅಂತಂದ್ರೆ ವಕ್ಫ್ ಬೋರ್ಡ್ ಏನಿದೆ ಇದು ಒಂದು ಮುಸ್ಲಿಮರ ಪ್ರಾತಿನಿಧಿಕವಾಗಿರ್ತಕ್ಕಂಥ ಸಂಸ್ಥೆ. ಈ ಸಂಸ್ಥೆ ಅಧ್ಯಕ್ಷ ಆಗ್ತಕ್ಕಂಥದ್ದು, ಈ ಸಂಸ್ಥೆ ಅಧ್ಯಕ್ಷ ಯಾವ ಪಕ್ಷಕ್ಕೆ ಸೇರಿದ್ದಾರೆ ಅನ್ನೋದು ಕೂಡ ಬಹಳ ಪ್ರಮುಖ ಆಗುತ್ತೆ. ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷದ ನಾಯಕರು ಅಥವಾ ಜನತಾದಳದ ನಾಯಕರುಗಳು ವಕ್ಫ್ ಬೋರ್ಡ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಆದರೆ ಕಳೆದ ಬಾರಿಯೂ ಕೂಡ ತಮ್ಮ ಆಪ್ತರನ್ನು ಅಧ್ಯಕ್ಷ ಮಾಡುವಲ್ಲಿ ಯಶಸ್ವಿಯಾಗಿದ್ದಂತಹ ಸಚಿವ ಜಮೀರ್ ಅಹಮದ್ ಈ ಬಾರಿಯೂ ಕೂಡ ಅವರನ್ನ ಅಧ್ಯಕ್ಷ ಮಾಡಬೇಕು ಅಂತಕ್ಕಂಥ ಪ್ರಯತ್ನವನ್ನ ನಡೆಸಿದ್ರು. ಆದ್ರೆ ಈ ತನ್ನ ಆಪ್ತರನ್ನ ಅಧ್ಯಕ್ಷ ಮಾಡಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು ಸಚಿವ ಜಮೀರ್ ಅಹಮದ್ ಅವರಿಗೆ ದೊಡ್ಡ ಮಟ್ಟದ ಹಿನ್ನಡೆ ಆದ್ರೂ ಕೂಡ ತಪ್ಪಾಗಲಾರದು. ಇವತ್ತು ನಿಗದಿ ಆಗಿರ್ತಕ್ಕಂಥ ವಕ್ಫ್ ಬೋರ್ಡ್ ಅಧ್ಯಕ್ಷರ ಚುನಾವಣೆ ಏನಿತ್ತು, ಈ ಚುನಾವಣೆಗೆ ತಮ್ಮ ಆಪ್ತ ಅನ್ವರ್ ಪಾಷಾ ಅವರನ್ನ ಅಧ್ಯಕ್ಷರು ಮಾಡಬೇಕು ಅಂತಕ್ಕಂಥ ಪ್ರಯತ್ನವನ್ನು ನಡೆಸಿದ್ರು. ಅನ್ವರ್ ಪಾಷಾ ಮೇಲೆ ಗಂಭೀರವಾಗಿರ್ತಕ್ಕಂಥ ಭ್ರಷ್ಟಾಚಾರದ ಆರೋಪಗಳು ಇರುವಂತ ಕಾರಣಕ್ಕಾಗಿ ಅವರನ್ನ ಯಾವುದೇ ಕಾರಣಕ್ಕೂ ಅಧ್ಯಕ್ಷರಾಗಿ ಮಾಡಬಾರದು ಅಂತಕ್ಕಂಥ ಇನ್ನೊಂದು ವರ್ಗ ಪ್ರಯತ್ನವನ್ನ ಮಾಡಿತ್ತು. ಮಲ್ಲಿಕಾರ್ಜುನ್ ಖರ್ಗೆ, ನಾಸೀರ್ ಹುಸೇನ್ ಸೇರಿದಾಗೆ ಪ್ರಮುಖ ಮುಸ್ಲಿಂ ನಾಯಕರೆಲ್ಲರೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಮೇಲೆ ಒತ್ತಡ ಹೇರಿ ಯಾವುದೇ ಕಾರಣಕ್ಕೂ ಸಚಿವ ಜಮೀರ್ ಅಹಮದ್ ಪ್ರಸ್ತಾಪ ಮಾಡ್ತಾ ಇರತಕ್ಕಂತ ಅನ್ವರ್ ಪಾಷಾನು ಯಾವುದೇ ಕಾರಣಕ್ಕೂ ಅಧ್ಯಕ್ಷರು ಮಾಡಬಾರದು ಅಂತ ಹೇಳಿ ಒತ್ತಡವನ್ನು ಹಾಕಿದಂತ ಹಿನ್ನೆಲೆಯಲ್ಲಿ ಅಧ್ಯಕ್ಷರ ಆಯ್ಕೆ ದೊಡ್ಡ ಕಗ್ಗಂಟಾಗಿತ್ತು. ಅಂತಿಮವಾಗಿ ಹೈಕಮಾಂಡ್ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಿ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ನಾಸೀರ್ ಹುಸೇನ್ ಅವರು ಯಾವ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೋ, ಯಾವ ವ್ಯಕ್ತಿ ಹೆಸರನ್ನು ಪ್ರಸ್ತಾಪ ಮಾಡ್ತಾರೋ ಅವರನ್ನ ಅಧ್ಯಕ್ಷರು ಮಾಡಬೇಕು ಅಂತಕ್ಕಂಥ ಒಂದು ರೆಸಲ್ಯೂಷನ್ ಮಾಡಿದಂತ ಕಾರಣಕ್ಕಾಗಿ ಆ ಒಂದು ಸಂದೇಶವನ್ನ ರಾಜ್ಯ ಏನ್ ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಸಚಿವ ಜಮೀರ್ ಅಹಮದ್ ಅವರಿಗೆ ಕಳಿಸ್ಕೊಟ್ಟಂತ ಕಾರಣಕ್ಕಾಗಿ ಈ ಸಮಸ್ಯೆ ಉಂಟಾಗಿರ್ತಕ್ಕಂಥದ್ದು.
Okay
ಇವತ್ತು ನಡೆದಂತ ಏನು ವಕ್ಫ್ ಬೋರ್ಡ್ ಅಧ್ಯಕ್ಷರ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ತಮ್ಮ ಆಪ್ತರನ್ನ ಅಧ್ಯಕ್ಷರು ಮಾಡ್ಲಿಕ್ಕೆ ಆಗದೆ ಇರುವಂತಹ ಹಿನ್ನೆಲೆಯಲ್ಲಿ ನಿನ್ನೆ ನಡೆದಂತ ಸಭೆಯಲ್ಲೂ ಕೂಡ ತಮಗೆ ದೊಡ್ಡ ಮಟ್ಟದ ಹಿನ್ನಡೆ ಆಗಿರುವಂತಹ ಕಾರಣಕ್ಕಾಗಿ ರಾಜಕೀಯವಾಗಿ ಕೂಡ ಸಚಿವ ಜಮೀರ್ ಅಹಮದ್ ಅವರಿಗೆ ಈ ವಿಚಾರದಲ್ಲಿ ಹಿನ್ನಡೆ ಆಗಿದೆ ಅಂತಕ್ಕಂಥ ಚರ್ಚೆಗಳು ಶುರುವಾಗಿದೆ. ಸಚಿವ ಜಮೀರ್ ಅಹಮದ್ ತಾವೇನು ಮಾಡಿದ್ರು ಕೂಡ ಆಗತ್ತೆ ಅಂತಕ್ಕಂಥ ಏನು ಧೋರಣೆ ಇತ್ತು. ಈ ವಕ್ಫ್ ಬೋರ್ಡ್ ಅಧ್ಯಕ್ಷರ ವಿಚಾರದಲ್ಲಿ ಅದು ಸಕಾರಾತ್ಮಕವಾಗಿರ್ತಕ್ಕಂಥ ಫಲಿತಾಂಶ ತಂದುಕೊಟ್ಟಿಲ್ಲ ಅನ್ನುವಂಥದ್ದು ಈಗ ಬೆಳಕಿಗೆ ಬಂದಿರುವಂತದ್ದು.
okay yes, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
Shweta.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.